ಜೂನ್ ಮೂರನೇ ತಾರೀಕು ನಡೀತಕ್ಕಂಥ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಅಂಗವಾಗಿ ಈಶಾನ್ಯ ಪದವೀಧರರ ಕ್ಷೇತ್ರದಿಂದ ಬಹುಜನ್ ಸಮಾಜ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸಾಯಿನಾಥ್ ನಾಗೇಶ್ವರ ಮೇಧಾ ಇವರನ್ನು ಪಕ್ಷದ ರಾಜ್ಯ ಸಮಿತಿ ಆದೇಶದ ಮೇರೆಗೆ ನಾವು ಇವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿ ಇವತ್ತಿನ ದಿವಸ ಬಹುಜನ್ ಸಮಾಜ ಪಾರ್ಟಿ ಇವರಿಗೆ ಬೆಂಬಲಿಸಿದೆ. ಅದರಂತೆ ನಿನ್ನೆ ಬೀದರ್ ಜಿಲ್ಲೆಯಲ್ಲೂ ಕೂಡ ನಾವು ಪತ್ರಿಕಾಗೋಷ್ಠಿ ನಡೆಸಿ ಅಲ್ಲಿರ್ತಕ್ಕಂಥ ಪದವೀಧರರಿಗೆ ನಾವು ಮನವಿ ಮಾಡಿಕೊಂಡಿದ್ದೇವೆ ಮಾಧ್ಯಮದ ಮುಖಾಂತರ. ಅದೇ ರೀತಿ ಇವತ್ತು ಗುಲ್ಬರ್ಗದಲ್ಲೂ ಕೂಡ ನಾವು ಪತ್ರಿಕಾಗೋಷ್ಠಿ ನಡೆಸಿ ಸಾಯಂಕಾಲ ಯಾದಗಿರಿ ಮತ್ತು ನಾಳೆ ರಾಯಚೂರು, ನಾಡಿದ್ದು ಹೊಸಪೇಟೆ, ಅದನಂತರ ಕೊಪ್ಪಳ ಮತ್ತು ಬಳ್ಳಾರಿಯಲ್ಲೂ ಕೂಡ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಈ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಪದವೀಧರರಿಗೆ ಮನವಿ ಮಾಡ್ಕೋದೇನಪ್ಪ ಅಂದ್ರೆ, ಹಿಂದೆ ಸಾಕಷ್ಟು ಸಾರಿ ನೀವು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಎಮ್ ಎಲ್ ಸಿಗಳನ್ನು ಕಳಿಸಿ ಗೆಲ್ಲಿಸಿ ಕಳಿಸಿದ್ದೀರಿ. ಆದರೆ ಅವ್ರು ಯಾರೂ ಕೂಡ ನಿಮ್ಮ ಪರವಾಗಿ ಇಲ್ಲಿವರೆಗೂ ಕೂಡ ಸದನದಲ್ಲಿ ಮಾತಾಡಿಲ್ಲ, ನಿಮ್ಮ ಹಕ್ಕುಗಳ ಬಗ್ಗೆ ಮಾತಾಡಿಲ್ಲ. ಅದರ ಸಲುವಾಗಿ ಈ ಸರಿ ಬತ್ವ ಬಸವ ತತ್ವದ ಮೇಲೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವದ ಮೇಲೆ ಮತ್ತು ಭಗವಾನ್ ಗೌತಮ್ ಬುದ್ಧರ ಒಂದು ತತ್ವ ಆದರ್ಶದ ಮೇಲೆ ಇವತ್ತಿನ ದಿವಸ ಸಾಯಿನಾಥ ನಾಗೇಶ್ವರ್ ಮೇಧಾ ಅಂತಕ್ಕಂಥವ್ರನ್ನ ನಾವು ಬಹುಜನ್ ಸಮಾಜ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಯಾಗಿ ನಾವು ಇವತ್ತಿನ ದಿವಸ ಕಣಕ್ಕಿಳಿಸಿದ್ದೀವಿ. ಅದಕ್ಕೆ ಈ ಕಲ್ಯಾಣ ಕರ್ನಾಟಕ ಭಾಗದ ಏನ ಪದವೀಧರರಿದ್ದೀರಿ, ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನು ಮಾತನಾಡಲಿಕ್ಕೆ, ನಿಮ್ಮ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಇವರು ಸದಾ ಸಿದ್ಧರಿದ್ದಾರೆ. ಇವ್ರ ಜೊತೆ ಬಹುಜನ್ ಸಮಾಜ ಪಾರ್ಟಿ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ. ಅದರ ಸಲುವಾಗಿ ನೀವು ಸಾಕಷ್ಟು ಬಾರಿ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಅದು ವಿಧಾನ ಪರಿಷತ್ ಇರೋದು ಸಾಹಿತಿಗಳಿಗೆ ಮತ್ತು ಯಾರ್ಯಾರು ಒಂದೊಂದು ವಿಷಯದ ಮೇಲೆ ಯಾರು ಹೆಚ್ಚಿನ ಅನುಭವ ಪಡ್ಕೊಂಡಿದ್ದಾರೋ ಅಂಥವ್ರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡ್ಬೇಕಂತಕ್ಕಂಥದ್ದು ಒಂದು ನಮ್ಮ ಸಂವಿಧಾನದ ಆಶಯ. ಆದರೂ ದುರಂತ ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ಆ ವಿಧಾನ ಪರಿಷತ್ತಲ್ಲಿ ನೀವು ಕ್ರಾಸ್ ಚೆಕ್ ಮಾಡಿ ನೋಡಿದಾಗ ಎಲ್ಲರೂ ಕೋಟ್ಯಾಧಿಪತಿಗಳೇ ತುಂಬಿಕೊಂಡಿದ್ದಾರೆ. ಯಾರ್ಯಾರು ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಯಾರ್ಯಾರು ಬಂಡವಾಳಶಾಹಿಗಳಿದ್ದಾರೆ, ಇವರು ದುಡ್ಡು ಚೆಲ್ಲೋದ್ರ ಮೂಲಕ ಇವತ್ತು ಹಿಂಬಾಗಿಲಿನಿಂದ ಇವತ್ತು ಶಾಸಕರಾಗ್ತಕ್ಕಂಥ ಒಂದು ಕೆಲಸ ಇವರು ಮಾಡ್ತಾ ಇದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಿತ್ತಪ್ಪ ಅಂತಂದ್ರೆ, ಜನರ ಬಗ್ಗೆ ಕಳಕಳಿ ಇರ್ತಕ್ಕಂಥ ಮತ್ತು ಆಯಾ ಕ್ಷೇತ್ರದಲ್ಲಿ ಅದ್ರ ಬಗ್ಗೆ ಅನುಭವ ಇರ್ತಕ್ಕಂಥ ವ್ಯಕ್ತಿ ಏನಾದರೂ ಇವತ್ತು ಶಾಸಕಾಂಗಕ್ಕೆ ಬಂದನಪ್ಪ ಅಂತಂದ್ರೆ ಅವರು ಸಂವಿಧಾನದ ಆಶಯ ಪ್ರಕಾರ ಅವರು ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ಆಶಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಇತ್ತು. ಆದ್ರೆ ಇವತ್ತು ದುರಂತ ಏನಪ್ಪ ಅಂದ್ರೆ ಈ Congress, B J P, J D S ಅಂತಕ್ಕಂಥ ಪಕ್ಷಗಳು ಯಾರ್ಯಾರು ಕೋಟಿಗಟ್ಟಲೆ ದುಡ್ಡು ಪಾರ್ಟಿ ಫಂಡ್ ಕೊಡ್ತಾರೋ ಅಂಥವ್ರಿಗೆ ಇವತ್ತಿನ ದಿವಸ ಟಿಕೆಟ್ ಕೊಟ್ಟು ಅವರನ್ನ ಎಮ್ ಎಲ್ ಸಿ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಬಹುಜನ್ ಸಮಾಜ ಪಾರ್ಟಿ ಒಬ್ಬ ಬಡ ಎಸ್ ಟಿ ಸಮಾಜಕ್ಕೆ ಅಂದ್ರೆ ಮೇಧಾ ಸಮಾಜಕ್ಕೆ ಮೇ ಅದೇ ರೀತಿ ಬಹುಜನ್ ಸಮಾಜ ಪಾರ್ಟಿಯವರು ಕೂಡ ಒಬ್ಬ ಸಾಯಿನಾಥ್ ಅಂತಕ್ಕಂಥ ನಾಗೇಶ್ವರ್ ಅಂತಕ್ಕಂಥ ಮೇಧಾ ಸಮಾಜಕ್ಕೆ ಅಂದ್ರೆ ಮೇಧಾರ್ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನು ಬಹುಜನ್ ಸಮಾಜ ಪಾರ್ಟಿ ಇವತ್ತು ಕಣಕ್ಕಿಳಿಸೋದ್ರ ಮೂಲಕ ಮೇದಾರ್ ಸಮಾಜಕ್ಕೆ ನಾವು ಇವತ್ತಿನ ದಿವಸ ಎಸ್ ಟಿ ಸಮಾಜಕ್ಕೆ ಇವತ್ತು ನ್ಯಾಯ ಒದಗಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ. ಅದಕ್ಕೆ ಹೈದರಾಬಾದ್ ಕರ್ನಾ ಸಾರಿ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಜ್ಞಾವಂತ ಏನು ಮತ ಬಾಂಧವರಿದ್ದೀರಿ, ಪದವೀಧರ ಮತ ಬಾಂಧವರಿದ್ದೀರಿ, ಅವರೆಲ್ಲರಿಗೂ ಕೂಡ ನಾವು ಮನವಿ ಮಾಡೋದೇನಪ್ಪ ಅಂದ್ರೆ ಬಸವತತ್ವ ಮತ್ತು ಭೀಮತತ್ವ ಮತ್ತು ಎಲ್ಲ ಸಮತಾವಾದ ಸಿದ್ಧಾಂತನ ಹೊತ್ಕೊಂಡು ಇವತ್ತಿನ ದಿವಸ ಸಾಯಿನಾಥ್ ಮೇಧಾ ಅವರು ಕಣದಲ್ಲಿದ್ದಾರೆ. ಅದಕ್ಕೆ ಎಲ್ಲ ಮತ ಬಾಂಧವರು ಗುಲ್ಬರ್ಗದಲ್ಲಿ ವಿಶೇಷವಾಗಿ ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ, ಯಾರ್ಯಾರು ಜಗಜ್ಯೋತಿ ಅಣ್ಣ ಬಸವಣ್ಣನ ವಿಚಾರಧಾರೆಯನ್ನು ಒಪ್ಕೊಂಡಿದ್ದರು ಅವರೆಲ್ಲರಿಗೂ ಕ ನಾವು ಕೈ ಜೋಡಿಸಿ ಮನವಿ ಮಾಡ್ತೀವಿ. ಈ ಸರಿ ಸಾಯಿನಾಥ್ ಮೇಧಾ ಅವರಿಗೆ ತಮ್ಮ ಅಮೂಲ್ಯವಾದ ಒಂದು ಮತ ಕೊಡೋದ್ರ ಮೂಲಕ ಅವರನ್ನು ಶಾಸಕರನ್ನಾಗಿ ಎಮ್ ಎಲ್ ಸಿಗಳನ್ನಾಗಿ ಮಾಡಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕೆ ಬಿ ವಾಸು, ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸಾಯಿನಾಥ್ ನಾಗೇಶ್ವರ್ ಮೇಧಾ. ನಾನು ಈಗಾಗಲೇ B S P ಬೆಂಬಲದಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಅದಕ್ಕೋಸ್ಕರ ಈ ಚುನಾವಣೆಯಲ್ಲಿ ಇದಕ್ಕಿಂತ ಹಿಂದೆ ಯಾರಿದ್ದಿದ್ದಾರೋ ಎಮ್ ಎಲ್ ಸಿ ಅವರು ಪದವೀಧರರಿಗೆ ಗೊತ್ತೇ ಇರಲಿಲ್ಲ. ಯಾರು ಎಮ್ ಎಲ್ ಸಿ ಅದಾರ, ಯಾರು ಎಲ್ಲಿ ಅದಾರ, ಏನು ಅದಾರ, ಅವ್ರಿಗೆ ಸಮಸ್ಯೆಗಳನ್ನು ಏನು ಅದಾವ, ಏನು ಎದುರಿಸ್ತಿದಾರ ಅಂತೇಳಿ. ಅದನ್ನ ಸಮಸ್ಯೆಗಳನ್ನು ನಾನು ಬಗೆಹರಿಸ್ಬೇಕಂತ ಹೇಳಿ ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ. ಅದಕ್ಕೋಸ್ಕರ ಈ ನನ್ನ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಪದವೀಧರರು ನನಗೆ ಬೆಂಬಲವನ್ನು ಕೊಡ್ತಿದ್ದಾರೆ ಈಗಾಗಲೇ. ಏಕೆಂದರೆ ಈ ಸಾಲಿನಲ್ಲಿ ನೋಡಿ, ಈ two thousand twenty three and twenty four ಅಲ್ಲಿ ಯಾರು ಎಲ್ಲೆಲ್ಲಿ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಅದಾವ, ಮೂವತ್ತರ ಮೂವತ್ತರಿಂದ ಮೂವತ್ತೆರಡು ಸ್ಕೂಲಲ್ಲಿ ಝೀರೋ ಪರ್ಸೆಂಟೇಜ್ ಪ್ರತಿಶತ ಉತ್ತೀ ಅನ್ನು ಅನುತ್ತೀರ್ಣರಾಗಿದ್ದಾರೆ. ಅವ್ರೀಗ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಫೆಸಿಲಿಟಿ ಕೊಡ್ತಿದ್ದಾರೆ. ಯಾಕೆ ಉತ್ತೀರ್ಣರಾಗ ಅ ಉತ್ತೀರ್ಣರಾಗುತ್ತಿದ್ದಾರೆ? ಅವರನ್ನು ಯಾರೂ ಕೇಳ್ತಿರ್ಲಿಲ್ಲ. ಅದ್ರ ಸಲುವಾಗಿ ಅದನ್ನ ಧ್ವನಿ ಎತ್ತಲಕ್ಕಂತ ಹೇಳಿ ನಾನು ಬಂದಿದ್ದೇನೆ. ನಾನು ಈ ಸ್ಪರ್ಧೆಯಲ್ಲಿ ಮತ್ತೆ ಬಿ ಎಸ್ ಪಿಯಲ್ಲಿ B S P ಬೆಂಬಲದಿಂದ ನಾನು ಗೆಲ್ತೀನಿ ಅಂತ ಹೇಳಿ, ಮತ್ತೆ ಪದವೀಧರರು ಎಲ್ಲೆಲ್ಲಿ ಗ ಕೊಪ್ಪಳ ಅಲ್ಲಿ, ಬಳ್ಳಾರಿ ಅಲ್ಲಿ, ಮತ್ತೆ ರಾಯಚೂರು ಅಲ್ಲಿ, ಯಾದಗಿರಿ, ಬೀದರ್, ಗುಲ್ಬರ್ಗ ಎಲ್ಲ ಕಡೆ ನನ್ನನ್ನ ಬೆಂಬಲ ಕೊಡ್ತಿದ್ದಾರೆ.
ರಾಯಚೂರು, ಯಾದಗಿರಿ.
ಅದ್ರ ಸಲುವಾಗಿಂದ ನಾನು ಗೆ ಖಚಿತವಾಗಿ ಗೆಲ್ತೀನಿ ಅಂತ ಹೇಳಿ ಈ ನನ್ನ ಮಾತು ಮುಗಿಸ್ತೀನಿ ಸರ್.
ಜನಗಳಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಸರ್, ಜನಗಳಿಗೆ ಈಗಾಗಲೇ ನೋಡಿ, ಹೀಗೆ ಹೇಳಿದೇನಲ್ಲ ಸರ್, ಇದಕ್ಕಿಂತ ಮುಂಚೆ ಯಾರಿದ್ದಿದ್ರು ಅವರು ಏನೂ ಸ್ಪಂದಿಸಲಿಲ್ಲ. ಪದವೀಧರರಿಗೆ ಗೊತ್ತೇ ಇರಲಿಲ್ಲ ಯಾರು ಯಾರು ಇದರದ್ದು ಸಂಬಂಧಪಟ್ಟ ಅಧಿಕಾರಿಗಳದಾರೋ, ಯಾರು ಸಂಬಂಧಪಟ್ಟ ಮಿನಿಸ್ಟರ್ ಅದಾರೋ ಅವ್ರೀಗ ಗೊತ್ತೇ ಇರಲಿಲ್ಲ. ಅವ್ರ ಸಮಸ್ಯೆಗಳನ್ನು ಹೆಂಗ್ ಬಗೆಹರಿಸ್ಬೇಕು ಈಗ, ಆ ಬಗೆಹರಿಸೋ ಸಲುವಾಗಿ ನಾನು ಬಂದಿದ್ದೇನೆ ಸರ್.
ಓಕೆ.
ನಾಗೇಶ್ವರ್, ಈಗಾಗಲೇ ನಾನು B S P ಬೆಂಬಲದಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ಈಶಾನ್ಯ ಪದವೀಧರರ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ ನಾನು. ಈ ಸ್ಪರ್ಧೆಯಲ್ಲಿ ನನ್ನ ಮತ ಹದಿನೇಳು ಸಂಖ್ಯೆ ಸಾಯಿನಾಥ್ ನಾಗೇಶ್ವರ್ ಮೇಧ ಅಂತೇಳಿ. ಅದಕ್ಕೋಸ್ಕರ ನನಗೆ ಮನ- ಮನವಿ, ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ, ಪದವೀಧರರಲ್ಲಿ ನನಗೆ ಮತವನ್ನು ಹಾಕಬೇಕು, ನನಗೆ ಗೆಲ್ಲಿಸ್ಬೇಕು. ಏಕೆಂದರೆ ಈಗಾಗಲೇ ನೋಡಿ, ಎಲ್ಲ ಪದವೀಧರರಲ್ಲಿ ಭಾಳಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳನ್ನು ಯಾರೂ ಆಲಿಸಲಿಲ್ಲ ಇಶ್- ಇದುವರೆಗೆ ಈ ವಿಧಾನ ಪರಿಷತ್ತಲ್ಲಿ. ಈ ವಿ- ಅದ್ರ ಸಲುವಾಗಿ ನಾನು ಈಗಾಗಲೇ ನೋಡಿ, ಈ ಫಸ್ಟ್ ಟೈಮಲ್ಲಿ ನಾನು ನಿಲ್ ನಿಂತು ಗೆಲ್ಬೆ ಗೆಲ್ಬೇಕಂತ ಹೇಳಿ ನನಗೆ ಪದವೀಧರರು ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹಾಗೂ B S P ಪಾರ್ಟಿನೂ ಪಕ್ಷನೂ ನನಗೆ ಬೆಂಬಲ ಕೊಡ್ತಾ ಇದೆ ಈಗಾಗಲೇ.
ಪಕ್ಷದ
ಅದಕ್ಕೋಸ್ಕರ ಮತ್ತೆ ಇದು ಇದಕ್ಕಿಂತ ಮೊದಲೇ ಯಾರ್ಯಾರು ಅದಾರ, ಯಾರ್ಯಾರು ಪದವೀಧರರು ಅದಾರ, ಅವ್ರ ಅವರನ್ನ ಅವ್ರದ್ದು ವೋಟರ್ ಲಿಸ್ಟ್ ಎಲ್ಲೆಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದನ್ನು first of all scanner code ಇದೆ. ಆ ಸ್ಕ್ಯಾನರ್ ಕೋಡನ್ನು ಉಪಯೋಗಿಸಿ ಯಾರ್ಯಾರ್ದು ಬೂತ್ ಯಾ ಯಾವ ಮಟ್ಟದಲ್ಲಿದೆ, ಎಲ್ಲೆಲ್ಲಿದೆ, ಅದನ್ನು ಹುಡುಕಾಡಿ ಅವರನ್ನು ಮತ ಮಾಡ್ಬೇಕಂತ ಹೇಳಿ ನಾನು ಪದವೀಧರರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಉಪಯೋಗಿಸಿ ಸ್ಕ್ಯಾನ್ ಮಾಡಿ. Okay okay.
Thank you sir.